ನಾಲ್ವಾರ ಗ್ರಾಮ ಪಂಚಾಯಿತಿ ಚಿತ್ತಾಪುರ ತಾಲೂಕಿನಲ್ಲಿ ಬರುತ್ತೆ. ಆದರೆ ಈ ಪಂಚಾಯಿತಿ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತುಂಬ ನಿರ್ಲಕ್ಷ್ಯ ವಹಿಸ್ತಾನೆ. ಏನಪ್ಪ ಅಂದರೆ ಈ ವಿಷಯ ಹೇಳೋದು, ಇಲ್ಲಿ ಏನಾಗಿಬಿಟ್ಟದಪ್ಪ ಅಂದ್ರೆ ಅವ್ನು ಮನ ಬಂದಂತೆ ಪಂಚಾಯತಿಗೆ ಬರ್ತಾನೆ. ಯಾವಾಗ ನೋಡಿದ್ರು ಬರೀ ಅಲ್ಲಿನ್ರಿ ಇಲ್ಲಿನ್ರಿ ಇದೇ ಹೇಳ್ತಾನೆ. ವಾರಕ್ಕೆ ಒಂದು ಸಲ ಬರ್ತಾನೆ, ಪಂಚಾಯತಿ ಒಳಗೆ ಕುಂತ ಕೇಸಿಂದ ಅಷ್ಟು ಹಾಜರಿ ಒಂದೇ ಸರ್ತಿಗೆ ಹಾಕಿ ಹೋಗ್ಬಿಡ್ತಾನೆ. ಬಿಲ್ ಕಲೆಕ್ಟರ್ ಪಂಚಾಯತಿಯಾಗ ಇರ್ತಾರೆ, ಅವ್ರು ಏನು ಮಾಡೋಕ್ಕಾಗ್ತದೆ? ಅವ್ರೊಬ್ಬರೇ ಕೆಲಸ ಮಾಡೋಕ್ಕಾಗ್ತದ? ಆದ್ರೆ ಊರಿನ ಜನರು ಯಾವುದೇ ಮುಟೇಷನ್ ಬಗ್ಗೆದಾಗಲಿ, ಈ ಸೊತ್ತು ಬಗ್ಗೆದಾಗಲಿ ಪಂಚಾಯತಿಗೆ ತಿರುಗಿ ತಿರುಗಿ ಅಲ್ದಾಡಿ ಹೋಗ್ತಾರೆ, ಚಪ್ಪಲಿ ಹರ್ಕೊಂಡು ಹೋಗ್ಬಿಡ್ತಾರೆ. ಆ ಥರ ಪರಿಸ್ಥಿತಿ ಆಗ್ಬಿಟ್ಟದೆ ನಾಲ್ವಾರದಾಗ. ಇದು ಒಂದು ದೊಡ್ಡ 31 ಸದಸ್ಯರು ಹೊಂದಿರತಕ್ಕಂಥ ದೊಡ್ಡ ಪಂಚಾಯತಿ, ಚಿತ್ತಾಪುರ ತಾಲೂಕದಲ್ಲಿ ಎರಡನೇ ಪಂಚಾಯತಿ ಇದು. ಇಲ್ಲಿ ಒಟ್ಟು ತುಂಬ ನಿರ್ಲಕ್ಷ್ಯ ಮಾಡ್ತಾನೆ. ಯಾವುದೇ ಸದಸ್ಯರಿಗೆ ಕೂಡ ಏನೇ ಕೇಳಿದ್ರು ಆಯ್ತು ರೀ, ನೋಡಮ್ರಿ, ಮಾಡಮ್ರಿ, ಬರೀ ಇಷ್ಟೇ ಹೇಳ್ತಾನೆ. ಪುನಃ ಎದುರು ಬಂದು ಬರ್ರಿ ಸರ್, ನಾ ಬಂದೀನಿ, ಇದು ಏನದ ನಿಮ್ಮ ಸಮಸ್ಯೆ ಅಂತ ಎಂದೂ ಬಗೆಹರಿಸಲ್ಲ ಇವ. ಪ್ರತಿ ಸಲ ಏನು ಮಾಡ್ತಾನೆ ಈ ಅಭಿವೃದ್ಧಿ ಅಧಿಕಾರಿ, ಬರೇ ಕುಂತಲ್ಲೇ ಹೇಳ್ತಾನೆ, ಫೋನ್ಯಾಗ ಅಷ್ಟೇ ಮಾತಾಡ್ತಾನೆ. ಹೆಚ್ಚಿಗೆ ಪಂಚಾಯತಿ ಕುಂತು ಇಲ್ಲಿವರೆಗೆ 12 ತಿಂಗಳು ಆಲಕತ್ತು, ಒಂದು ವರ್ಷ ಮುಗಿದ್ರು ಕೂಡ ಒಂದು ಸಭೆ ಇಲ್ಲ, ಬರೀ ಎರಡೇ ಸಭೆ ಮಾಡಿಬಿಟ್ಟನು. ಇಲ್ಲಿವರೆಗೆ ಅನುದಾನ ಜಮಾ ಆದ ಬಳಿಕ ಒಂದು ಫಸ್ಟ್ ಮೀಟಿಂಗ್ ಮಾಡಿದ್ದಾನೆ, ಒಂದು ಸೆಕೆಂಡ್ ಮೀಟಿಂಗ್ ಮಾಡಿದ್ದಾನೆ ಹೊಸ ಅಧ್ಯಕ್ಷರ ಅವಧಿ ಒಳಗೆ. ಇಲ್ಲಿವರೆಗೆ ಅಭಿವೃದ್ಧಿ ಬಗ್ಗೆನೇ ಚರ್ಚೆನೇ ಮಾಡಲ್ಲ ಸದಸ್ಯರು ತೊಗೊಂಡ್ಗೇಸಿಂದು. ಇಂಥವನಿಗೆ ಕೂಡಲೇ ಮೇಲಧಿಕಾರಿಗಳು ಸಸ್ಪೆಂಡ್ ಮಾಡ್ಬೇಕು. ಸಸ್ಪೆಂಡ್ ಮಾಡೋಕ್ಕೆ ಕಾರಣ ಏನಂದರೆ, ಇಲ್ಲಿವರೆಗೆ ನಮ್ಮ ಪಂಚಾಯಿತಿಗೆ 3 ಅನುದಾನಗಳು ಅಂಗವಿಕಲರಿಗಾಗಿ ಮೀಸಲಿರ್ತದೆ. ಇಲ್ಲಿವರೆಗೆ ಆ ದುಡ್ಡನ್ನು ಖರ್ಚು ಮಾಡದೆ ಕೆಲಸದ ಬಗ್ಗೆ ಬೇಜವಾಬ್ದಾರಿ ತುಂಬ ತೋರ್ಸಕತ್ತ. ನೀವು ಯಾವಾಗ ಕೇಳಿದ್ರು PDO ಅವರು ಪ್ರತಿ ಸಲ ನೋಡಮ್ ಸರ್, ಮಾಡಮ್ರಿ ಸರ್, ಕೇಳ್ತೀನಿ, EO madam ಕೇಳ್ತೀನಿ, ಬರೀ ಇದೇ ಹೇಳ್ತಾನೆ ಹೊರತು ಕೆಲಸದ ಬಗ್ಗೆ ಸಭೆ, ತುರ್ತು ಸಭೆ ಕರೆದು ಬಾಡಿ GB pass ಮಾಡೋದಂತೂ ಒಟ್ಟೆ ಅವ್ನ ಬಾಯಿಗೆ ಬರೋದೇ ಇಲ್ಲ. ಸದಸ್ಯರಿಗಂತೂ ಮೂಲೆ ಗುಂಪು ಮಾಡಿಬಿಟ್ಟಿದ್ದ ನಾವು. ಸದಸ್ಯರ ಬಗ್ಗೆ ಅಂದ್ರೆ ಸದಸ್ಯರ ಅನ್ನೋದು ಅಂಜಿಕೆನೇ ಇಲ್ಲ ಆತಗೆ. ಸದಸ್ಯರು ಏನಪ್ಪ ಅಂದ್ರೆ ಎಷ್ಟೋ ಜನರು ಅಭಿಮಾನದಿಂದ ಗ್ರಾಮ ಪಂಚಾಯತಿ ನಮ್ಮ ಊರು ಅಭಿವೃದ್ಧಿ ಆಗ್ಬೇಕಂತೇಳಿ ಸದಸ್ಯರಿಗೆ ಆಯ್ಕೆ ಮಾಡಿ ಕಳಿಸ್ತಿರ್ತಾನೆ. ಆದ್ರೆ ಸದಸ್ಯರ ಬಗ್ಗೆ ನಿರ್ಲಕ್ಷ್ಯನೇ ಮಾಡ್ತಾನೆ. ಬರೀ ಅಧ್ಯಕ್ಷ ಜೊತೆಗೆ ಕರ್ಕೊಂಡು ತಿರ್ಗಾಡ್ತಾನೆ. ಒಂದು ದಿನ ಕೂಡ ಊರ ಒಳಗೆ ತಿರ್ಗಾಡಿ ಎಲ್ಲೇ ಯಾವುದೇ ಕೆಲಸ ಕೂಡ ಬಗೆಹರಿಸಿಲ್ಲತ್ತ. ಇಲ್ಲಿವರೆಗೆ ಏನಾಗ್ಬಿಟ್ಟದಪ್ಪ ಅಂದ್ರೆ, ಏನು ಮಾಡ್ತಾರೆ ನೋಡಮ್ಮಮ್ಮ ಪರಿಸ್ಥಿತಿ ಬಂದ್ಬಿಟ್ಟ. ನಾವು ಬರೀ ಏನಾರ ಅಂದಾಗೆ ರಾಜಕಾರಣಿಗಳಿಂದ MLAಗಳಿಗೆ ಮಾತಾಡಿಸ್ತಾನೆ. ಅವನಿಗೆ ಮೊದಲು ಆರ್ಡರ್ ಕ್ಯಾನ್ಸಲ್ ಆಗಿತ್ತು PDO ನಾಲ್ವಾರದಿಂದ, ಬೇರೆ ಪಂಚಾಯತಿ ವರ್ಗಾವಣೆ ಮಾಡಬೇಕಂತೇಳಿ ಅರ್ಜಿ ಕೊಟ್ಟಿದ್ದೆವು. ಆದರೆ ಇಲ್ಲಿವರೆಗೆ ಅವನಿಗೆ ಆರ್ಡರ್ ಆದರೂ ಕೂಡ ತೆಗೆದಿಲ್ಲ, ಮತ್ತು ಅವನಿಗೆ ಪುನಃ ಕಂಟಿನ್ಯೂ ಮಾಡಿದ್ದಾರೆ. ಇಂಥವ್ರು ನಾಲ್ವಾರಕ್ಕೆ ಬೇಕಾಗಿಲ್ಲ. ಇವನು ಅಭಿವೃದ್ಧಿ ಮಾಡೋ PDO ಅಲ್ಲ, ಪಂಚಾಯತಿ ಲೂಟಿ ಮಾಡೋ PDO. ಇಲ್ಲಿವರೆಗೆ ನಾಲ್ವಾರು ಜನರಿಗೆ ತುಂಬ ಮೋಸ ಮಾಡ್ತಾ ಇದ್ದಾನೆ ಈ ಅಭಿವೃದ್ಧಿ ಅಧಿಕಾರಿ.
ಒಂದು ಒಂದು ವಾರ್ಡ್ ಸಭೆ ಕೂಡ ಮಾಡಿಲ್ಲ ಒಂದು ವರ್ಷದಲ್ಲಿ. ಈಗ ಇಲ್ಲಿವರೆಗೆ ಒಂದು ವಾರ್ಡ್ ಸಭೆ ಮಾಡಿನಂತೇಳಿ ಯಾವುದೇ ವಾರ್ಡ್ದಾಗ ಕುಂತು ಸಭೆ ಮಾಡಿದ ಒಂದು GPS ಆಗಲಿ, ಒಂದು ಸಾಮಾನ್ಯ ಜನರ ಬಾಯಿಲಿಂದಾಗಲಿ, ಒಂದು ಫೋಟೋ ಮುಖಾಂತರ ತೋರ್ಸೋಣ, ಪ್ರೂಫ್ ಮಾಡೋಣ, ನಾವು ಅದಕ್ಕೆ ಶರಣಾಗ್ತೀವಿ. ಇಲ್ಲಿವರೆಗೆ ಇಷ್ಟೆಲ್ಲ ಬೇಜವಾಬ್ದಾರಿ ಮಾಡಿದ್ರು ನಾಲ್ವಾರದ ಜನರು ತುಂಬ ತಾಳ್ಮೆಯಿಂದ ನೋಡ್ತಾ ಇದ್ದಾರೆ. ಆದರೆ ಇಂಥವ್ರು ಕೂಡಲೇ ಸಸ್ಪೆಂಡ್ ಮಾಡಬೇಕು. ಇಂಥವ್ರು ನಾಲ್ವರದಾಗಿದ್ದರೆ ಅಭಿವೃದ್ಧಿ ಆಗೋದಿಲ್ಲ. ಇವರು ಲೂಟಿಕೋರ PDO. ಇವನನ್ನು ಮುಂದಿನ ಸಲ ತಕ್ಷಣವೇ ಇವನಿಗೆ ಸಸ್ಪೆಂಡ್ ಮಾಡಬೇಕು. ತಮ್ಮಲ್ಲಿ ಮೇಲಧಿಕಾರಿಗಳಿಗೆ ಮನವಿ ಮಾಡೋದೇನೆಂದರೆ, ನನ್ನ ಹೆಸರು ಸಾಬಣ್ಣ ಜಲ್ಗರ್, ನಾಲ್ವರ್ ಊರಿನ ಸಮಾಜ ಸೇವಕ.